ಇರುಳು ಕುರುಡು ಸಮಸ್ಯೆ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತದೆ? Option A vitamin A, option B vitamin E, option C vitamin D, option D vitamin K. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಎ ಕೊರತೆಯಿಂದ. ಮ್ಯಾಗ್ನೆಟ್ನಲ್ಲಿನ ಕಾಂತೀಯ ಕ್ಷೇತ್ರದ ರೇಖೆಗಳ ದಿಕ್ಕು ಯಾವುದು? ಆಪ್ಷನ್ ಎ ಪೂರ್ವ ಧ್ರುವದಿಂದ ಪಶ್ಚಿಮ ಧ್ರುವ, ಆಪ್ಷನ್ ಬಿ ಪಶ್ಚಿಮ ಧ್ರುವದಿಂದ ಪೂರ್ವ ಧ್ರುವ, ಆಪ್ಷನ್ ಸಿ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವ, ಆಪ್ಷನ್ ಡಿ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವ. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವ. ವಿಶ್ವದ ಅತಿದೊಡ್ಡ ಸ್ಪ್ಯಾನಿಷ್ ಮಾತನಾಡುವ ದೇಶ ಯಾವುದು? Option A Colombia, option B Russia, option C Brazil, option D Mexico. ಸರಿಯಾದ ಉತ್ತರ ಹೋಂಡಾ ಆಟೋಮೊಬೈಲ್ಸ್ ಯಾವ ದೇಶದ company? Option A China, option B Russia, option C Japan, option D Germany. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಪ್ರಪಂಚದ ಅತ್ಯಂತ ಸುಂದರವಾದ ಪಕ್ಷಿ ಯಾವುದು? Option A golden pheasant, option B ಗಿಳಿ, ಆಪ್ಷನ್ ಸಿ ನವಿಲು, ಆಪ್ಷನ್ ಡಿ ಮೈನಾ. ಸರಿಯಾದ ಉತ್ತರ ಆಪ್ಷನ್ ಎ ಗೋಲ್ಡನ್ ಫೆಸೆಂಟ್. ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ ಎ ಸೀತಾಫಲ, ಆಪ್ಷನ್ ಬಿ ಬೆರ್ರಿ ಹಣ್ಣು, ಆಪ್ಷನ್ ಸಿ ದ್ರಾಕ್ಷಿ, ಆಪ್ಷನ್ ಡಿ ಪಪ್ಪಾಯ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆರ್ರಿ ಹಣ್ಣು. ಕಿವಿರುಗಳನ್ನು ಹೊಂದಿರದ ಜಲಚರ ಪ್ರಾಣಿ ಯಾವುದು? Option A clown fish, option B squid, option C octopus, option D ತಿಮಿಂಗಲ. ಸರಿಯಾದ ಉತ್ತರ ಆಪ್ಷನ್ ಡಿ ತಿಮಿಂಗಲ. ವಿಟಮಿನ್ ಎ ಹೇರಳವಾಗಿರುವ ಹಣ್ಣು ಯಾವುದು? ಆಪ್ಷನ್ ಎ ಮಾವಿನ ಹಣ್ಣು, option B papaya, option C ಬಾಳೆಹಣ್ಣು, ಆಪ್ಷನ್ ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಎ ಮಾವಿನ ಹಣ್ಣು. ಟಾಕಾ ಯಾವ ದೇಶದ currency? Option A Malaysia, option B Pakistan, option C Bangladesh, option D Indonesia.
ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶ. ಯಾವ ಸೊಪ್ಪಿನ ರಸವನ್ನು ಸೇವಿಸುವುದರಿಂದ ಡೆಂಗ್ಯೂ ಜ್ವರ ಗುಣಮುಖವಾಗುತ್ತದೆ? ಆಪ್ಷನ್ ಎ ತುಳಸಿ ಎಲೆ, ಆಪ್ಷನ್ ಬಿ ಪಪ್ಪಾಯ ಎಲೆ, ಆಪ್ಷನ್ ಸಿ ಬ್ರಾಹ್ಮಿ ಎಲೆ, ಆಪ್ಷನ್ ಡಿ ಮಾವಿನ ಎಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಪ್ಪಾಯ ಎಲೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.